Hi friends, welcome back to my channel Be Happy. ಇವತ್ತು ಅಕ್ಕಿ ಅಥವಾ ಅಕ್ಕಿ ಹಿಟ್ಟು ಎರಡನ್ನೂ ಯೂಸ್ ಮಾಡದೆ ಹಾಗೆಯೇ ದಿಢೀರಾಗಿ ತುಂಬ ಕಡಿಮೆ ಸಮಯದಲ್ಲಿ ಒಂದು ಸಾಫ್ಟಾಗಿ ಬರೋ ಅಂತಹ ದೋಸೆ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ದೋಸೆ ಬೇಕು ಅಂತ ಹಠ ಮಾಡಿದಾಗ ಮನೇಲಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಯಾವುದೇ ರೀತಿ ಹಿಟ್ಟು ಇಲ್ಲದೆ ಇರುವಾಗ ತುಂಬ ಚೆನ್ನಾಗಿ ಮಾಡೋ ಅಂಥ ಒಂದು ದೋಸೆ. ಸೊ ಈ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಬಟ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ದಿಢೀರಾಗಿ ಮಾಡುವಂತಹ ಸಾಫ್ಟಾಗಿರುವಂಥ ದೋಸೆ ಮಾಡೋದಕ್ಕೆ ನೋಡಿ, ಒಂದು ಬಟ್ಲಷ್ಟು ಕಡಲೆಪುರಿ ಅಥವಾ ಪಫ್ಡ್ ರೈಸ್ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು. ಇದು ಒಂದು ಎಂಟರಿಂದ ಹತ್ತು ದೋಸೆ ಆಗೋಷ್ಟು ಕ್ವಾಂಟಿಟಿ ಇದೆ ಇದರಲ್ಲಿ. ಅದಕ್ಕೆ ನಾರ್ಮಲ್ ರವೆ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಮಾಡೋವಾಗ ಯೂಸ್ ಮಾಡ್ತೀವಲ್ವ ರವೆ, ಆ ರವೆ ಸೇರಿಸ್ತಾ ಇದ್ದೀನಿ. ಚಿರೋಟಿ ರವೆ ಅಂತೇನಿಲ್ಲ, ನಾರ್ಮಲ್ ರವೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಸೇರಿಸ್ಬೇಕು, ಸ್ವಲ್ಪ ಸ್ಮೂತಾಗಿ ಬರೋದಕ್ಕೆ. ಒಂದು ಸಣ್ಣ ಬಟ್ಲಲ್ಲಿ ಒಂದು ಬಟ್ಲಷ್ಟು. ಬೈ ಚಾನ್ಸ್ ಒಂದು ಸ್ವಲ್ಪ ಅಳತೆ ಹೆಚ್ಚು ಕಡಿಮೆ ಆದ್ರೂ ಏನೂ ತೊಂದರೆ ಇಲ್ಲ, ಅದೇನು ರೆಸಿಪಿ ಕೆಡೋದು ಆ ಥರ ಎಲ್ಲ ಏನಾಗಲ್ಲ. ಅಗತ್ಯ ಇರೋಷ್ಟು ನೀರನ್ನ ಸೇರಿಸ್ಕೋಬೇಕು. ಇದಕ್ಕೆ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ರುಬ್ಬಿದಾದ್ಮೇಲೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ರುಬ್ಬೋಕ್ಕೆ ಮುಂಚೆ ಈ ರೀತಿ ಇದರಲ್ಲೇ ಸೇರಿಸ್ಬಿಟ್ಟಾದರೂ ನೀವು ರುಬ್ಕೋಬೋದು. ಈಗ ಈ ಮಿಕ್ಸ್ಚರ್ನ ದೋಸೆ ಹಿಟ್ಟನ್ನು ಹೇಗೆ ರುಬ್ಕೊಂಡು ಬರ್ ರುಬ್ತೀವಲ್ವ, ಸ್ವಲ್ಪ ಸ್ಮೂತಾಗಿ ನಾರ್ಮಲ್ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡು ಬರಬೇಕು. ಸೊ ಈಗ ರುಬ್ಬಿದ್ದಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿರುತ್ತೆ ಈ ದೋಸೆನೂ, ಕಡಲೆಪುರಿ ಸೇರಿಸಿರೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಹೀಗೇನೂ ದೋಸೆ ಮಾಡ್ಕೋಬೋದು, ಪ್ಲೈನ್ ದೋಸೆ. ಇಲ್ಲಾಂದರೆ ಈ ರೀತಿ ಸ್ವಲ್ಪ ಸಣ್ಣ ಕಟ್ ಮಾಡಿರೋಂಥ ಕರಿಬೇವಿನ ಸೊಪ್ಪು, ಸಣ್ಣ ಕಟ್ ಮಾಡಿರೋಂಥ ಹಸಿಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿ ಸಣ್ಣ ಕಟ್ ಮಾಡಿರೋದು, ತುರಿದಿರೋ ಅಂತಹ ಕ್ಯಾರೆಟು, ಮತ್ತು ಸ್ವಲ್ಪ ತೊಳೆದು ಸಣ್ಣ ಕಟ್ ಮಾಡಿರೋ ಅಂತಹ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಇದ್ರ ಜೊತೆಗೆ ಬೇಕಿದ್ದರೆ ಬೀಟ್ರೋಟ್ ಸೇರಿಸ್ಬೋದು, ನವಿಲು ಕೋಸು ತುರಿದ್ಬಿಟ್ಟು ಸೇರಿಸ್ಬೋದು. ಏನೆಲ್ಲ ತರಕಾರಿ ತುರಿಯೋಕ್ಕೆ ಸಾಧ್ಯ ಇರುತ್ತೆ ಅದನ್ನೆಲ್ಲ ಸೇರಿಸಿ ಹಿಟ್ಟನ್ನ ರೆಡಿ ಮಾಡ್ಕೊಂಡು ದೋಸೆ ಹಾಕ್ಕೋಬೋದು. ಇಲ್ಲ ಪ್ಲೈನ್ ದೋಸೆ ಇಷ್ಟ ಆದರೆ ನಾರ್ಮಲ್ ಪ್ಲೈನ್ ದೋಸೆ ಹೇಗೆ ಮಾಡ್ಕೊಳ್ತೀವೋ ಹಾಗೆ ಮಾಡ್ಕೊಂಡು ಚಟ್ನಿ ಪಲ್ಯ ಏನು ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂಥರ ಸ್ವಲ್ಪ ಉತ್ತಪ್ಪಂ ಥರ ಆಗಿಬಿಡುತ್ತೆ ಇದನ್ನೆಲ್ಲ ಸೇರಿಸೋದ್ರಿಂದ. ಆ ಈರುಳ್ಳಿ ಅದೆಲ್ಲ ಸ್ವಲ್ಪ ಅರ್ಧಂಬರ್ಧ ಬೆಂದಿರುತ್ತಲ್ವ ದೋಸೆ ಹಾಕಿದಾಗ, ಒಂಥರ ಬಾಯಿಗೆ ಚೆನ್ನಾಗಿ ಸಿಗ್ತಾ ಇರುತ್ತೆ. ಸೊ ನಾರ್ಮಲಾಗಿ ದೋಸೆ ಹೇಗೆ ಮಾಡ್ತೀವಿ ಹಾಗೆ ದೋಸೆನ ಮಾಡ್ಕೊಳ್ಳೋಣ. ಹೆಂಚು ಬಿಸಿ ಆಗ್ತಾಯಿದೆ. ಇದು ನಾವೀಗ ಇದೆಲ್ಲ ಹಾಕಿದ್ವಲ್ವ, ಕ್ಯಾರೆಟು ಈರುಳ್ಳಿ ಇದೆಲ್ಲ, ಅದರಿಂದ ಸ್ವಲ್ಪ ದೋಸೆ ಒಂಚೂರು ಥಿಕ್ಕಾಗಿ ಬರುತ್ತೆ, ಒಂದು ಸ್ವಲ್ಪ ದಪ್ಪನಾಗಿ. ಪ್ಲೈನ್ ದೋಸೆ ಆದರೆ ನಾರ್ಮಲ್ ದೋಸೆ ಬರುತ್ತಲ್ಲ ತೆಳ್ಳಗೆ, ಹಾಗೆ ಬರುತ್ತೆ ಪ್ಲೈನ್ ಹಿಟ್ಟಾದರೆ. ಇದೆಲ್ಲ ಸ್ವಲ್ಪ ಸೇರಿಸಿರೋದ್ರಿಂದ ಒಂಚೂರು ದಪ್ಪ ಬರುತ್ತೆ.
ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು, ಬಟ್ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಆಗ ರುಬ್ಬಿ ತಕ್ಷಣವೇ ಮಾಡ್ಕೊಳ್ಳೋ ಅಂಥದ್ದು. ಇದಕ್ಕೆ ಏನಾದರೂ ನೆನೆಸ್ಬೇಕು ಹಿಂದಿನ ರಾತ್ರಿ ಅಥವಾ ಒಂದು ಐದು ಅವರ್ ಮುಂಚೆ ಅನ್ನೋ ತಲೆನೋವು ಇಲ್ಲ. ಸಡನ್ನಾಗಿ ದೋಸೆ ತಿನ್ನಬೇಕು ಅಂತ ಅನಿಸಿದಾಗ ಸಡನ್ನಾಗಿ ಮಾಡ್ಕೊಂಡು ತಿಂತಾ ಇರೋದಷ್ಟೆ. ಸೊ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒನ್ ಟೂ ಮಿನಿಟ್ಸ್ ಬಿಟ್ಟರೆ ಸೂಪರಾಗಿರೋ ಅಂತಹ ದೋಸೆ ರೆಡಿಯಾಗತ್ತೆ. ನೀವು ಒಂದು ಸೈಡ್ ಮಾತ್ರ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಕ್ರಿಸ್ಪಿ ಥರ ಮಾಡ್ಕೋಬೋದು, ಇಲ್ಲ ಎರಡೂ ಸೈಡು ಕೂಡ ಮಗ್ಚಿ ಹಾಕ್ಕೊಂಡು ಹಾಗೂ ಕೂಡ ಮಾಡ್ಕೋಬೋದು. ನೋಡಿ, ಸ್ಮೂತಾಗಿ ಚೆನ್ನಾಗಿ ದೋಸೆ ಬಂದಿದೆ. ಸೊ ಇನ್ಸ್ಟೆಂಟಾಗಿ ಕಡಲೆಪುರಿ ಮತ್ತು ರವೆನ ಯೂಸ್ ಮಾಡಿ ಮಾಡಿರೋ ಅಂತಹ ದೋಸೆ ಇವಾಗ ರೆಡಿಯಾಗಿದೆ. ಆ್ಯಕ್ಚುಲಾಗಿ ಇದರಲ್ಲಿ ಖಾರ ಇದೆ ಮತ್ತು ಬಾಯಿಗೆ ಮಧ್ಯ ಮಧ್ಯೆ ಕ್ಯಾರೆಟು ಈರುಳ್ಳಿ ಎಲ್ಲ ಸಿಗ್ತಾ ಇರೋದ್ರಿಂದ ನಿಮಗೆ ಏನು ಬೇಕಾಗಿಲ್ಲ. ಒಂದು ಸ್ಪೂನ್ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಈ ರೀತಿಯಾಗಿ ಒಂದು ಸಲ ರವೆ ಮತ್ತು ಕಡಲೆಪುರಿನ ಯೂಸ್ ಮಾಡಿ ದೋಸೆನ ಮಾಡ್ಕೊಳ್ಳಿ. ಹೇಗಿರುತ್ತೆ ತಿಂದು ನೋಡಿ, ರುಚಿ ನಿಮಗಿಷ್ಟ ಆದರೆ ಚೆನ್ನಾಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ.